ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಬನ್ನಿರಿ, ಇವತ್ತು ಬೆಳಗ್ಗೆನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ್ರಂತ. ಬೆಳಗಿನ ಶುಭೋದಯ ಎಲ್ಲರಿಗೂ, ಗುರುವಾರದ ಶುಭಾಶಯಗಳು. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ನಿಮಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಗುರುವಾರ ಇರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿ ಇರ್ತೈತೆ ನೋಡಿರಿ. ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ಬೆಳಗ್ಗೆನೆ. ನಾನು ನಿನ್ನೆ ಸ್ವಲ್ಪ ನೈಟೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಕೆಲಸ ಸ್ವಲ್ಪ ನಿನ್ನೆ ಜಾಸ್ತಿನೇ ಇತ್ತು. ದೇವಸ್ಥಾನಕ್ಕೂ ಹೋಗಿ ಬಂದೆ, ಹಾಗೆ ಬಂದಮೇಲೆ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು. ಹಾಗಾಗಿ 2-3 ಅವರ್ ಟೈಮ್ ಹೋಯ್ತು ಅದರಲ್ಲೇ. ಹಾಗಾಗಿ ನೈಟ್ ಸ್ವಲ್ಪ ಕೆಲಸ ಬಾಕಿ ಉಳ್ಕೋತು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ತಲೆಗೆ ಎಣ್ಣೆ ಹಾಕ್ಕೊಂಡೆ. ತಲೆನ ತುಂಬ ದಿವಸ ಆಯಿತು ಎಣ್ಣೆ ಹಾಕಿರಲಿಲ್ಲ. ಹಾಗಾಗಿ ನವರತ್ನನೂ ಮತ್ತು ಕೊಬ್ಬರಿ ಎರಡು ಮಿಕ್ಸ್ ಮಾಡಿಕೊಂಡು ತಲೆಗೆ ಎಣ್ಣೆ ಹಾಕ್ಕೊಂಡೆ. ತಲೆಗೆ ಎಣ್ಣೆ ಹಾಕ್ಕೊಂಡಾದಮೇಲೆ ಕಸ ಎಲ್ಲ ಗುಡಿಸಿ ಗ್ಯಾಸ್ ಕಟ್ಟಿ ಸ್ವಲ್ಪ ಎಲ್ಲ ಧೂಳನ್ನ ಜಾಡಿಸ್ಕೊಂಡು ಫಸ್ಟು ಪಾತ್ರೆ ತೊಳ್ಕೊಂಬಿಡೋಣ. ನೈಟ್ ಹಾಗೆ ಬಿಟ್ಬಿಟ್ಟಿದ್ನಲ್ವ ಪಾತ್ರೆ, ಅದನ್ನೆಲ್ಲ ತೊಳ್ಕೊಂಬಿಡೋಣ ಅಂತ. ಅದನ್ನೆಲ್ಲ ತೊಳೆದಾದ್ಮೇಲೆ ತಾನೇ ಮುಂದಿನ ಕೆಲಸ ಎಲ್ಲ ಸರಳ ಆಗೋದು ನಮಗೆ. ಹಾಗಾಗಿ ಫಸ್ಟ್ ಎಲ್ಲ ಈ ಪಾತ್ರೆಗಳನ್ನ ತೊಳ್ಕೊಂಬಿಡ್ತೀನಿ, ಮುಂದಿನ ಕೆಲಸನ ಆಮೇಲೆ ನೋಡ್ಕೊಳ್ಳೋಣ. ಬೆಳಗ್ಗೆ ಎದ್ದ ತಕ್ಷಣ ಒಂದಲ್ಲ ಒಂದು ಕೆಲಸಗಳು ಇದ್ದೇ ಇರ್ತವೆ, ಸ್ವಲ್ಪನೂ ಬಿಡುವಿರಲ್ಲ. ಹಾಗೆ ನಾವು ಮೂರೇ ಜನ ಇರೋದಕ್ಕೆ ಬೆಳಗ್ಗೆ ಎಲ್ಲ 6 ಗಂಟೆಗೆ ಎದ್ದರೂ ಕೂಡ 9, 10, 11 ಗಂಟೆ ಕೆಲಸ ಆಗ್ತಾನೆ ಇರುತ್ತೆ. ಒಂದು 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 ಕೆಲಸ. ಅಂದರೆ ವಿಡಿಯೋ ಮಾಡೋದ್ರಲ್ಲಿ ಇನ್ನೂ ಕೆಲಸ ಜಾಸ್ತಿನೇ ಅನಿಸುತ್ತೆ. ವಿಡಿಯೋ ಎಲ್ಲ ಮಾಡಿಲ್ಲ ಅಂದರೆ ಬೆಳಿಗ್ಗೆ 8 ಗಂಟೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತಾಯಿದ್ದೆ ನಾನು. ವಿಡಿಯೋ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ನೋಡ್ಕೊಂಡು ನೋಡ್ಕೊಂಡು ಮಾಡೋಷ್ಟರಲ್ಲೇ ತುಂಬ ಟೈಮ್ ಹೋಗ್ಬಿಡುತ್ತೆ ಅದರಲ್ಲೇ. ಹಾಗಾಗಿ 10-11 ಗಂಟೆ ಕೆಲಸ ಆಗುತ್ತೆ ಬೆಳಗ್ಗೆ. ಇನ್ನು 4-5 ಜನ ಇದ್ದೋ ಜಾಗದಲ್ಲಿ ಈ ಥರ ವಿಡಿಯೋ ಮಾಡ್ಕೊಂಡು ಮಾಡೋದು ತುಂಬ ಕಷ್ಟ. ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಪಾಪ, ಅವರು ವಿಡಿಯೋ ಮಾಡ್ತಾರೆ, ಯೂಟ್ಯೂಬ್ ಇದೆ ಅವ್ರದ್ದು ಕೂಡ. ಆದರೆ ಅವರು ಮನೆ ಕೆಲಸ ಎಲ್ಲ ನೋಡಿಕೊಂಡು, ಅವ್ರದ್ದು ದೊಡ್ಡ ಕುಟುಂಬ, ಎಲ್ಲ ಕುಟುಂಬನ ನೋಡಿಕೊಂಡು ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ ನನಗೆ. ಆದರೆ ಕೂಡು ಕುಟುಂಬ ಅಂದರೆ ನನಗೂ ಒಂದು ಖುಷಿ. ಆದರೆ ಏನು ಮಾಡೋದು, ಅದು ನಮ್ಮ ಅದೃಷ್ಟ ಇಲ್ಲ ಅಲ್ವಾ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಗ್ಯಾಸ್ ಕಟ್ಟಿ ಕೂಡ ಎಲ್ಲ ತಿಕ್ಕಿದೆ. ತಿಕ್ಕಿದ್ಬಿಟ್ಟು ನೀರು ಹಾಕಿ ಎಲ್ಲ ಅದನ್ನು ನೀರನ್ನ ತಳ್ತಾ ಇದ್ದೀನಿ.
ಇವಾಗ ಗ್ಯಾಸ್ ಕಟ್ಟಿ ಒಂದು ಕ್ಲೀನ್ ಆದರೆ ಇದು ಒಂದು ಕೆಲಸ ಕಂಪ್ಲೀಟ್ ಆಗುತ್ತೆ ನೋಡಿ. ಬೆಳಗ್ಗೆ ಎದ್ದ ಮೇಲೆ ಎಷ್ಟು ಕೆಲಸ ಆಗುತ್ತೆ ನೋಡಿ, ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೆ. ಟೈಮ್ ಆಗಿದೆ ಗೊತ್ತಾಗಲ್ಲ. ಇನ್ನು ಭಾಗ್ಯಕ್ಕೆ ಬೇಗ ರೆಡಿ ಮಾಡಬೇಕು, ಅವಳಿಗೆ ತಲೆ ಬಾಚಬೇಕು, ಅವಳಿಗೆ ನಾಷ್ಟ ಮಾಡಿ ಕೊಡಬೇಕು. ಅವಳು ನಾಷ್ಟ ಮಾಡೋದೇ ಒಂದು ದೊಡ್ಡ ರಾಮಾಯಣ. ಏನಾದರೂ ನಾಷ್ಟ ಮಾಡಿದ್ರು ತಿನ್ನಲ್ಲ, ತಿನ್ನಿಸ್ಬೇಕಾದ್ರೆ ಅದಕ್ಕೆ 1 ಅವರ್ ಟೈಮ್ ಬೇಕು. ಇನ್ನೂ ಚಿಕ್ಕ ಮಕ್ಕಳು ತಿನ್ನಿಸಿ ತುಂಬ ಕಷ್ಟ. ಅವಳಿಗೆ ನಾಷ್ಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ನನಗೆ. ಮನೆಯೆಲ್ಲ ಒರೆಸ್ಕೊಂಬಿಟ್ಟು ಅವಳಿಗೆ ಏನಾದರೂ ಸ್ವಲ್ಪ ನಾಷ್ಟಕ್ಕಾಗಲಿ ಜ್ಯೂಸ್ ಆಗಲಿ ಏನಾದರೂ ಮಾಡಿಕೊಡೋಣ ಅಂತ ಇದ್ದೀನಿ. ನಾಷ್ಟ ಮಾಡಿದ್ರೆ ತಿನ್ನೋದು ಡೌಟು. ಸ್ವಲ್ಪ ಹೊಟ್ಟೆ ತುಂಬ ನೈಟ್ ಊಟ ಮಾಡಿಬಿಟ್ರೆ ಬೆಳಗ್ಗೆ ನಾಷ್ಟನೇ ಮಾಡಲ್ಲ ಅವಳು. ಅವಾಗ ನೈಟ್ ಊಟ ಕೊಡೋದಾ ಅಥವಾ ಬೆಳಗ್ಗೆ ಊಟ ಕೊಡೋದಂತ ಅದರಲ್ಲೇ ನಾವು ತುಂಬ ಡೌಟಲ್ಲಿದ್ದೀವಿ, ಏನು ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ. ನಿಜವಾಗ್ಲೂ ಅವಳು ಊಟದ ವಿಷಯದಲ್ಲಿ ಬಂದರೆ ತುಂಬ ಟೆನ್ಷನ್ ನಮಗೆ. ಇವಾಗ ಹೊಸ್ಲ ಎಲ್ಲ ತೊಳ್ಕೊಂಡು ಅದಾದಮೇಲೆ ರಂಗೋಲಿನ ಹಾಕ್ತಾಯಿದ್ದೀನಿ. ನಾನು ತುಂಬ ದೊಡ್ಡದಾಗಿ ರಂಗೋಲಿ ಎಲ್ಲ ಹಾಕೋಕ್ಕೆ ಬರಲ್ಲ, ಚಿಕ್ಕದಾಗಿ ಒಂದು ರಂಗೋಲಿನ ಹಾಕಿಬಿಡ್ತೀನಿ ಅಷ್ಟೇ. ಪ್ರತಿದಿನ ಇದು ಎಲ್ಲ ಕೆಲಸ ಇದ್ದಿದ್ದಲ್ವ ಹೆಣ್ಮಕ್ಳಿಗೆ. ನೋಡಿ, ರಂಗೋಲಿ ಅಷ್ಟೇ ಸಿಂಪಲಾಗಿ ಹಾಕಿರೋದು. ಇವಾಗ ಅವಳಿಗೆ ಕೇಳ್ದೆ ನಾನು ನಾಷ್ಟ ಮಾಡಿಕೊಡ್ತೀನಿ ಅಂತ. ನೀವೇನೇ ನಾಷ್ಟ ಮಾಡಿದ್ರೂ ನಾನು ತಿನ್ನಲ್ಲ ಅಂತ ಹಠ ಮಾಡ್ತಾಯಿದ್ಲು. ಹೋಗಲಿ ಜ್ಯೂಸ್ ಆದರೂ ಕುಡ್ಕೊಂಡು ಹೋಗಲಿ ಅಂತ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ದಾಳಿಂಬ್ರಿ ಮತ್ತು ಸೌತೆಕಾಯಿ ಬೀಟ್ರೂಟ್ ಹಾಕ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿನೂ ಮಾಡಿದ್ದೀನಿ, ಅದು ವಿಡಿಯೋನೇ ಮಿಸ್ ಆಗಿಬಿಟ್ಟಿದೆ, ಸಿಕ್ಕೇ ಇಲ್ಲ ನನಗೆ. ಅದಾದಮೇಲೆ ಮತ್ತೆ ನೋಡಿದಾಗ ಗೊತ್ತಾಯಿತು, ಅಯ್ಯೋ ನಾನು ಅದನ್ನು ಮಿಸ್ ಮಾಡಿ ಹಾಕ್ಬಿಟ್ಟಿದ್ದೀನಿ ಅಂತ. ಅದಕ್ಕೆ ಇವತ್ತು ಏನೆಲ್ಲ ಹಾಕಿ ಮಾಡಿದ್ದೀನಿ ಅಂತ ಕೂಡ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಕ್ಯಾರೆಟು ಆ್ಯಪಲ್ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸೌತೆಕಾಯಿ ಬೀಟ್ರೂಟು ಮತ್ತು ದಾಳಿಂಬ್ರ 3 ತೊಗೊಂಡಿದ್ದೀನಿ. ಇದನ್ನು ಇವಾಗ ಜ್ಯೂಸ್ ಮಾಡ್ಕೊಂಬರೋಣ. ಜ್ಯೂಸ್ ಮಾಡೋಕ್ಕೆ ಇದಕ್ಕೆ ಹಾಲು ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಆದರೆ ಇವತ್ತು ಇನ್ನೂ ಹಾಲು ತೊಗೊಂಬಂದಿಲ್ಲ ನಮ್ಮ ಮನೇಲಿ, ಹಾಗಾಗಿ ಹಾಗೆ ಮಾಡಿಕೊಡ್ತೀನಿ ಅವಳಿಗೆ ಇವಾಗ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಬೆಲ್ಲ ಹಾಕ್ಕೊಂಡ್ರು ಓಕೆ, ಸಕ್ಕರೆ ಹಾಕ್ಕೊಂಡ್ರು ಓಕೆ. ಆದರೆ ಬೆಲ್ಲ ಹಾಕಿದ್ರೆ ಭಾಗ್ಯ ಕುಡಿಯಲ್ಲ ಅಂತ ಅದಕ್ಕೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪನೇ ಹಾಕ್ಕೊಂಬಿಟ್ಟು ಅದನ್ನು ಜ್ಯೂಸನ್ನ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ನೀಟಾಗಿ ಗ್ರೈಂಡ್ ಆಗೋವರೆಗೂ ಮಾಡ್ಕೊಂಬಿಡಿ. ಅವಳಿಗೆಲ್ಲ ರೆಡಿ ಮಾಡಿ ಕಳಿಸಿದಾದಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಹೂ ಕಟ್ತಾಯಿದ್ದೀನಿ. ನನಗೆ ಹೂ ಕಟ್ಟೋಕ್ಕೆ ಕೂಡ ಅಷ್ಟೊಂದು ನೀಟಾಗಿ ಬರೋಲ್ಲ, ಆದ್ರೂ ಕಲಿತಾ ಇದ್ದೀನಿ ಹೂ ಕಟ್ಟೋದೆಲ್ಲ. ಹೂವೆಲ್ಲ ಕಟ್ಟಿದ್ದೀನಿ ನೋಡಿ. ಮತ್ತು ಈ ಗರಿಕೆನೂ ಮತ್ತು ಗರಿಕೆ, ತುಳಸಿ ದಳ, ಹಾಗೆ ಎಕ್ಕದ ಹೂವು ಮತ್ತು ಇದ್ರ ಶಿವನ ಹೂವು ಅಂತ ಬರುತ್ತಲ್ಲ ಆ ಹೂವು ಅದ್ರ ಜೊತೆಗೆ ಹಾಕಿಬಿಟ್ಟು ಕಟ್ಟಿದ್ದೀನಿ ಗಣೇಶನಿಗೆ. ಅದು ಸಪ್ರೇಟಾಗಿ ನೋಡಿ ಈ ಥರ ನಾನು ಹೂವನ್ನು ಕಟ್ಟಿದ್ದೀನಿ. ಇದು ಗಣೇಶನಿಗೆ ಇಡ್ತಾಯಿದ್ದೀನಿ ಗರಿಕೆ ಎಲ್ಲ.
ತುಂಬ ಪೂಜೆದೆಲ್ಲ ತೊಗೋಬೇಕಂದ್ರೆ ತುಂಬ ದೊಡ್ಡ ವಿಡಿಯೋ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ಅದರಲ್ಲಿ ಏನೇನಿದೆ ಅಂತ ಅದನ್ನೆಲ್ಲ ವಿಡಿಯೋ ಮಾಡಿ ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಫಸ್ಟು ಮೇಲಿರೋ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ದಾನಮಾಯಿ ಪೂಜೆನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೇವ್ರಿಗೆ ಕುಂಕುಮ ಅರಿಶಿನ ಹಾಕ್ಬಿಟ್ಟು ಹೂವು ಏರಿಸಿ ದೀಪ ಎಲ್ಲ ಹಚ್ಚೋಕ್ಕಿದೆ. ಈ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ. ತುಂಬ ಶಕ್ತಿವಂತ ತಾಯಿನಿ ಅಂತಲೇ ಹೇಳ್ಬೋದು. ನಾನು ತುಂಬ ದೇವ್ರನ್ನ ನಂಬ್ತೀನಿ, ಅದೇ ಪ್ರತಿಯೊಂದು ದೇವ್ರನ್ನ ನಂಬ್ತೀನಿ. ಆದರೆ ದಾನಮಾಯಿ ಅಂದರೆ ಅದೊಂದು ನನ್ನ ಜೀವನದಲ್ಲಿ ಒಂದು ಪವಾಡನೇ ಆಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ತುಂಬ ದೊಡ್ಡ ಪವಾಡ ಆಗಿದೆ ನನ್ನ ಜೀವನದಲ್ಲಿ. ಹಾಗಾಗ್ಬಿಟ್ಟು ನನ್ನ ದಾನಮಾಯಿದು ಪ್ರತಿ ಗುರುವಾರ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ಕೂಡ ನಾನು ಮಾಡ್ತಾನೇ ಇದ್ದೀನಿ. ಆದರೆ ಪವಾಡ ಏನಾಯಿತು ಅಂತ ನಾನು ಹೇಳಿಲ್ಲ, ಅದು ಒಂದು ದಿವಸ ಟೈಮ್ ಬಂದಾಗ ನಾನು ಹೇಳ್ತೀನಿ. ನಾನು ಬದುಕಿದ್ದೇ ತಾಯಿ ದಾನಮಾಯಿಯಿಂದ ಅಂತಲೇ ಹೇಳ್ಬೋದು. ಇವತ್ತಿನ ಗುರುವಾರದ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಲೈಕ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ನೋಡೋರು ಯಾರು ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ತುಂಬ ಮುಖ್ಯ ನಮಗೆ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಯಾರಿಗಾದರೂ ದಾನಮಾಯಿ ಭಕ್ತರಂತ ಇದ್ದರೆ, ದಾನಮಾಯಿ ಮೇಲೆ ಭಕ್ತಿ ಇದ್ದರೆ ಶ್ರೀ ದಾನೇಶ್ವರಿ ಅಂತ ಕಮೆಂಟ್ ಹಾಕಿ.
ನಿಮಗೂ ಕೂಡ ಅಷ್ಟೇ, ಏನಾದರೂ ಕಷ್ಟ ಅಂತ ಮನಸ್ಸಿಗೆ ಅನಿಸಿದ್ರೆ, ಏನಾದರೂ ಜೀವನದಲ್ಲಿ ಕಷ್ಟ ಅನ್ನೋದಿದ್ದರೆ ದಾನಮಾಯಿಗೆ ಭಕ್ತಿಯಿಂದ ಕೈ ಮುಗಿದು ಕೇಳಿಕೊಂಡ್ರೆ ಖಂಡಿತ ದಾನಮಾಯಿ ಇಲ್ಲ ಅಂತನೋ ಮಾತಿಲ್ಲ, ಕೊಡ್ತಾಳೆ. ಆದರೆ ಮನಸ್ಸು ನಿರಾಳವಾಗಿರಬೇಕು. ನಾವು ಏನಾದರೂ ದೇವ್ರ ಹತ್ರ ಕೇಳಬೇಕಾದ್ರೆ ಕೆಟ್ಟದ್ದು ಕೇಳ್ಕೊಳಕ್ಕೆ ಹೋಗ್ಬಾರ್ದು. ಆದಷ್ಟು ಏನು ಬೇಕೋ ಒಳ್ಳೇದಂತ ಕೇಳಬೇಕು. ಹಿಂದೆ ಒಂದು ಗತ್ರಿಗೆ ಭಾಗಮೈದ ಕಥೆನೇ ಇದೆ, ಯಾರಾದರೂ ಕೇಳಿದ್ರೆ ಗೊತ್ತಿರುತ್ತೆ. ಆ ಥರ ಕೆಟ್ಟದ್ದು ಬೇಡಿಕೊಂಡು ಕೊಡ್ತಾರೆ ದೇವರು, ಕೊಟ್ಟ ಮೇಲೆ ಅದರ ಶಿಕ್ಷೆನ ನಾವೇ ಅನುಭವಿಸ್ಬೇಕಾಗತ್ತೆ. ಹಾಗಾಗ್ಬಿಟ್ಟು ಏನೇ ದೇವ್ರ ಹತ್ರ ಕೇಳಿಕೊಂಡ್ರು ಒಳ್ಳೆಯ ರೀತಿಯಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ದೇವ್ರ ಹತ್ರ ಹರಸ್ಕೊಳ್ಳೋದು ತುಂಬ ಒಳ್ಳೆಯದು. ಇವತ್ತಿನ ಪೂಜೆನ ನೋಡಿ ಈ ರೀತಿ ನಡೀತಾನೆ ಇದೆ. ದಾನಮ್ಮಾಯಿಗಿನ್ನೂ ನಾನು ಗಂಧದ ಕಡ್ಡಿ ಹಚ್ಚಿಲ್ಲ, ಹಾಗಾಗಿ ಗಂಧದ ಕಡ್ಡಿ ಎಲ್ಲ ಹಚ್ಬಿಟ್ರೆ ಪೂಜೆ ಕಂಪ್ಲೀಟಾಗಿ ಆಗುತ್ತೆ. ತುಂಬ ಜನ ಇವು ಚಟ್ನಿ ಅಮಾಸಿಗೆಲ್ಲ ಜನಗಳು ನಡ್ಕೊಂಡು ಹೋಗ್ತಾರೆ. ಎಲ್ಲಿಂದ ಎಲ್ಲಿ ಅವ್ರ ಊರಿಂದನೂ ಗುಡ್ಡಾಪುರವರೆಗೂ ನಡ್ಕೊಂಡು ಹೋಗ್ತಾರೆ. ಎಷ್ಟೆಷ್ಟು ಜನಗಳೆಲ್ಲ ಬರ್ತಾರೆ ಮಹಾರಾಷ್ಟ್ರದಿಂದ, ಕರ್ನಾಟಕ ಜನ ಎಲ್ಲರೂ ಅಲ್ಲಿಂದ ನಡ್ಕೊಂಡು ಹೋಗ್ತಾರೆ. ನಾನು ಕೂಡ ಹೋದ ವರ್ಷ ನಡ್ಕೊಂಡು ಹೋಗಿದ್ದೆ. ನಮ್ಮೂರಿಂದ ಹಾಗೆ ಗುಡ್ಡಾಪುರವರೆಗೂ ನಡ್ಕೊಂಡು ಹೋಗಿದ್ದೀವಿ. ಒಂದು ನೈಟು 2 ಡೇ ನಡ್ಕೊಂಡು ಹೋಗಿದ್ದೀವಿ.
ಸಾಯಂಕಾಲ ಹೋಗಿ ಮುಟ್ಟಿರೋದು ದೇವಸ್ಥಾನಕ್ಕೆ. ಫುಲ್ಲು 2 ನೈಟು 2 ಡೇ ಆಗುತ್ತೆ, ಅಷ್ಟು ನಡ್ಕೊಂಡು ಹೋಗಿದ್ದೀನಿ. ನಾನು ಇರೋ ಪರಿಸ್ಥಿತಿಗೆ ಆ ರೀತಿ ಹೋಗ್ತೀನಾ ಅಂತ ಅಂದ್ಕೊಂಡಿರಲಿಲ್ಲ. ಆದರೂ ಅದೇ ಹೇಳ್ತೀನಲ್ಲ, ದಾನಮಾಯಿ ಶಕ್ತಿ ಅದು. ಅಂಥ ಪರಿಸ್ಥಿತಿಯಲ್ಲ ನಾನು ಅಷ್ಟು ನಡ್ಕೊಂಡು ಹೋಗಿದ್ದೀನಿ ಅಂದರೆ ಅದಕ್ಕೆ ನಾನು ಇಷ್ಟು ಭಕ್ತಿಯಿಂದ ದೇವ್ರನ್ನ ನಂಬಿ ನಾನು ಪೂಜೆ ಮಾಡೋದು. ನೀವು ಕೂಡ ಅಷ್ಟೇ ದೇವ್ರ ಮೇಲೆ ಭಕ್ತಿ ಇಟ್ಟು ನಡ್ಕೊಳ್ರಿ, ಎಲ್ಲ ಜೀವನದಲ್ಲಿ ಒಳ್ಳೆಯದಾಗುತ್ತೆ.
ಪೂಜೆ ಮುಗೀತು ನೋಡಿ. ಪೂಜೆ ಮುಗಿದಾದ್ಮೇಲೆ ಲಾಸ್ಟಲ್ಲಿ ನಿಮಗೆ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ಈ ರೀತಿ ರಂಗೋಲಿ, ಬಾಗಿಲ ಮುಂದೆ ದೀಪ ಇಟ್ಟು ಅಲ್ಲಿ ದಾನಮಾಯಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ ನೋಡಿ. ಈ ರೀತಿನ ಪೂಜೆ ಆಗಿದೆ. ನೈವೇದ್ಯಕ್ಕೆ ಹಸಿ ಹಾಲು ಮತ್ತು ಸಕ್ಕರೆನ ನೈವೇದ್ಯ ಮಾಡಿದ್ದೀನಿ. ದೇವರಿಗೆ ನೈವೇದ್ಯ ಮಾಡಬೇಕಂದ್ರೆ ಕಾಸಿ ಹಾಲನ್ನ ಹಾಕಬಾರ್ದಂತ ಹೇಳ್ತಾರೆ. ಹಾಗಾಗಿ ನಾನು ಹಾಲನ್ನ ಕಾಯಿಸಲ್ಲ, ಹಾಗೆ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದನ್ನೇ ನೈವೇದ್ಯ ಮಾಡ್ಕೋತೀನಿ. ಹಣ್ಣಿದ್ರೆ ಹಣ್ಣನ್ನು ಅದೇ ನೈವೇದ್ಯ ಆಗಿ ಮಾಡ್ತೀನಿ. ಬಾಗಿನ್ಗೆ ಜ್ಯೂಸ್ ಮಾಡಿ ಕೊಟ್ಟಿದ್ನಲ್ವ, ಅವಳು ಕುಡ್ಕೊಂಡು ಹೋದ್ಲು. ಇವಾಗ ಈ ಜ್ಯೂಸ್ನ ನಮಗೆ ನಮ್ಮ ಯಜಮಾನ್ರಿಗೆ ಅಂತ 2 ಗ್ಲಾಸ್ ತೋರಿಸಿದ್ದೀನಿ. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರಿ. ಇದೇ ಥರ ಸಪೋರ್ಟ್ ಇರಲಿ. ನಮಸ್ಕಾರ.